ನಿಮ್ಮೆಲ್ಲರ ನೆಚ್ಚಿನ ನೌಕರರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ಈ ವಿಡಿಯೋದಲ್ಲಿ Send Draft Pay Bill To K two ಎನ್ನುವ ಆಪ್ಷನನ್ನು ಹೇಗೆ ಬಳಸಬೇಕು ಎನ್ನುವ ವಿಧಾನವನ್ನು ನೋಡುತ್ತೀರಿ. ನೀವು ಸಹ ನಿಮ್ಮ ಲಾಗಿನ್ನೊಂದಿಗೆ ರೆಡಿ ಇರಿ. ಪೇರೋಲ್ ಸೆಲೆಕ್ಟ್ ಮಾಡಿ, ತದನಂತರ Send Draft Pay Bill To K two. ನೀವು ಯಾವ ಬಿಲ್ ಡ್ರಾಫ್ಟ್ ಪೇ ಬಿಲ್ಲನ್ನು ಚೆಕ್ ಮಾಡಿದ್ದೀರೋ ಆ ಡ್ರಾಫ್ಟ್ ಪೇ ಬಿಲ್ ಸರಿ ಇದೆ ಎನ್ನುವಾಗ ನೀವು ಈ ಡ್ರಾಫ್ಟ್ ಪೇ ಬಿಲ್ಲನ್ನು ಕೆ ಟುಗೆ ಸೆಂಡ್ ಮಾಡಬೇಕಾಗುತ್ತದೆ. ಖಜಾನೆ ಟೂ ಅಲ್ಲಿ ಮುಂದಿನ ಪ್ರೊಸೆಸನ್ನು ಮಾಡಿ ಸ್ಯಾಲ್ರಿ ಬಿಲ್ಲನ್ನು ಮಾಡಬೇಕಾಗುತ್ತದೆ. ನೋಡಿ ಸ್ನೇಹಿತರೆ, ಈ ಪರದೆಯಲ್ಲಿ ಮಂತ್, ನೀವು ಯಾವ ಮಂತಿನ ಬಿಲ್ಲನ್ನು ಮಾಡುತ್ತಿದ್ದೀರಿ, ಯಾವ ವರ್ಷದ ಬಿಲ್ಲನ್ನು ಮಾಡುತ್ತಿದ್ದೀರಿ ಎಲ್ಲವೂ ಸೆಲೆಕ್ಟ್ ಮಾಡಿ. ಆಮೇಲೆ ನಿಮಗೆ ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ನಂಬರನ್ನು ಸಿಗುತ್ತದೆ. ಖಜಾನಾ ಕೋಡನ್ನು ಎಂಟರ್ ಮಾಡಿ ನೀವು ಗೆಟ್ ಕೊಟ್ಟಿದರೆ ಆ ಎಂಪ್ಲಾಯೀಸ್ನ ಡೀಟೇಲ್ಸ್ ಬರುತ್ತದೆ. ನೋಡಿ, ಇದರಲ್ಲಿ ಒಂದು ಒಬ್ಬ ಒಂದು ಎಂಪ್ಲಾಯ್ ಇದ್ದಾರೆ, ಆ ಎಂಪ್ಲಾಯ್ನ ಎಲ್ಲ ಡೀಟೇಲ್ಸ್ ಬಂದಿದೆ. ನೀವು ಈ ಡೇಟಾವನ್ನು ಸೇವ್ ಮಾಡಬೇಕಾದರೆ ನೀವು ಎಕ್ಸೆಲ್ ಟು ಎಕ್ಸೆಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ಎಕ್ಸೆಲ್ನಲ್ಲಿಯೂ ಸಹ ಸೇವ್ ಮಾಡಬಹುದು. ಅದಲ್ಲದೆ ಇಲ್ಲಿ ನೋಡಿ, ನೀವು Send Pay Bill to ಟೆಜ್ K two ಅಂತ ಇದೆಯಲ್ಲ, ಈ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. Send Pay Bill To K two ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಶೂರ್ನೆಸ್ ಕೇಳುತ್ತದೆ. Are you sure you want to want to send pay bill to K two ಎನ್ನುವ ಆಪ್ಷನ್ ಬರುತ್ತದೆ. ಇದನ್ನು ಕ್ಲಿಕ್ ಮಾಡಿದರೆ ಒಂದು ಎರಡು ನಿಮಿಷವನ್ನು ಕಾಲಾವಕಾಶ ತಗೊಳ್ಳುತ್ತದೆ. ಇದು pay bill sending process start ಆಗಿ ನಿಮ್ಮ ಡ್ರಾಫ್ಟ್ ಪೇ ಬಿಲ್ ಕೆ ಟುಗೆ ಸೆಂಡ್ ಆಗಿರುತ್ತದೆ. ಸೆಂಡ್ ಆದ ಡ್ರಾಫ್ಟ್ ಪೇ ಬಿಲ್ ನೇರವಾಗಿ ಅಧೀಕ್ಷಕರ ಲಾಗಿನಲ್ಲಿ ಇರುತ್ತದೆ. ಅದರ ಎಲ್ಲ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Send pay bill to K two ಎನ್ನುವ ಆಪ್ಷನ್ ಆದ ನಂತರ ನೀವು ಮತ್ತೆ ಆ ಸ್ಟೇಟಸ್ ಅಪ್ರೂವ್ ಆಗಿದೆಯೋ ಅಥವಾ ಅಕ್ಸೆಪ್ಟ್ ಆಗಿದೆಯೋ ಇಲ್ಲೋ ಎನ್ನುವುದನ್ನು ಚೆಕ್ ಮಾಡಬೇಕಾಗುತ್ತದೆ. ನೀವು ಹೋಮ್ ಬಟನಿಗೆ ಬಂದು ಅದರ ಸ್ಟೇಟಸ್ ಕೂಡ ಚೆಕ್ ಮಾಡಬಹುದು. ಹೇಗೆ ಎಂದರೆ ನೋಡಿ, ಇಲ್ಲಿ ತೋರಿಸುತ್ತದೆ K two pay bill status report, ಅಂದರೆ ನಮ್ಮ ಸೆಂಡ್ ಮಾಡಿರುವ ಪೇ ಬಿಲ್ ಯಾವ ಸ್ಥಿತಿಯಲ್ಲಿದೆ ಎನ್ನುವುದನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಒಂದು ಬಿಲ್ಲನ್ನು ಸೆಂಡ್ ಮಾಡಿದ್ದೀವಿ. Pay bill number, D D O code, head of account, establishment, month, year ಎಲ್ಲ ಇದೆ. ಇಲ್ಲಿ ಸ್ಟೇಟಸ್ ನೋಡಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಕಂಪ್ಲೀಟ್ ಆದರೆ ಕಂಪ್ಲೀಟ್ ಮತ್ತು ಕಂಪ್ಲೀಟ್ ಆದಂತಹ ಡೇಟನ್ನು ತೋರಿಸುತ್ತೆ. ಇಲ್ಲಿ pay bill send to K two awaiting for response ಎಂದು ಬರುತ್ತಾ ಇದೆ. ಅಂದರೆ K to K to ಸಾಫ್ಟ್ವೇರ್ನಲ್ಲಿ ಅವೈಟಿಂಗ್ ಫಾರ್ ರೆಸ್ಪಾನ್ಸ್ ವೇಟಿಂಗಲ್ಲಿದೆ. ಅಲ್ಲಿ ಅಲ್ಲಿ ರೆಸ್ಪಾನ್ಸ್ ಆದ ನಂತರ ಈ ಬಿಲ್ ನಿಮಗೆ ನೇರವಾಗಿ ಅಧೀಕ್ಷಕರ ಲಾಗಿನಲ್ಲಿ, ಸೂಪರ್ಡೆಂಟ್ ಲಾಗಿನಲ್ಲಿ ಸಿಗುತ್ತದೆ. ಆ ವಿಚ ಆ ಎಲ್ಲ ಪ್ರೊಸೆಸ್ ಕೂಡ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಈ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.